ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಜಮಖಂಡಿ ನಗರದಲ್ಲಿ ಲೋಡ್ ಆಗಿರುವಂತಹ ಟ್ರ್ಯಾಕ್ಟರ್ಗಳ ಹಾವಳಿ ಹೆಚ್ಚಾಗಿದೆ. ಅದಲ್ಲದೆ ಜಮಖಂಡಿ ನಗರದ ಹೊರವಲಯದಲ್ಲಿರ್ತಕ್ಕಂಥ ಮುಧೋಳ ದಿನ್ನೆ ಹತ್ತಿರ ಇರುವಂತಹ ವಸಂತ ಥಿಯೇಟರ್ ಹತ್ತಿರ ಸಾಕಷ್ಟು ವಾಹನಗಳು ಉರುಳಿ ಬೀಳುತ್ತಿವೆ. ನಿನ್ನೆ ಒಂದೇ ದಿನದಲ್ಲಿ ಸುಮಾರು 3-4 ಟ್ರ್ಯಾಕ್ಟರ್ ಟೇಲರ್ಗಳು ಉರುಳಿ ಬಿದ್ದಿದ್ದು, ಯಾವುದೇ ಪ್ರಾಣಾಪಾಯ ಆಗದಿರುವುದು ಸಾರ್ವಜನಿಕರ ಅದೃಷ್ಟ ಅಂತ ಜನ ಮಾತನಾಡ್ತಾ ಇದ್ದಾರೆ. ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ಸಾಯಂಕಾಲ ಒಂದು ಸೇರಿದಂತೆ ಹೀಗೆ ನಿರಂತರವಾಗಿ ಮುಧೋಳ ರಸ್ತೆಯ ದಿನ್ನೆಯಲ್ಲಿ ಟ್ರ್ಯಾಕ್ಟರ್ಗಳು ತುಂಬಿದ ಕಬ್ಬಿನ ಲೋಡನ್ನ ಹೇರಿಕೊಂಡು ಹೋಗುವ ಸಂದರ್ಭದಲ್ಲಿ ಬಿದ್ದು ಸಾರ್ವಜನಿಕರಲ್ಲಿ ಭಯವನ್ನ ಉಂಟು ಮಾಡಲಾಗುತ್ತಿದೆ. ಯಾಕೆ ಎಂದರೆ ಈ ತುಂಬಿದ ಟ್ರ್ಯಾಕ್ಟರ್ಗಳ ಹತ್ತಿರವೇ ವಾಹನಗಳು ಸಂಚಾರ ಮಾಡ್ತವೆ. ಸೈಕಲ್ ಮೋಟಾರ್ ಸವಾರರು, ಕಾರ್ ಸವಾರರು, ಹೀಗೆ ಇದು SH road ಆಗಿರುವುದರಿಂದ ವಾಹನ ದಟ್ಟಣೆ ಇರುತ್ತದೆ. ಒಂದು ವೇಳೆ ಈ ಟ್ರ್ಯಾಕ್ಟರ್ಗಳು ಉರುಳಿ ಬೀಳುವ ಸಂದರ್ಭದಲ್ಲಿ ಅದರ ಕೆಳಗಡೆ ಯಾರಾದರೂ ಸಿಕ್ಕಿ ಹಾಕಿಕೊಂಡರೆ ಖಂಡಿತವಾಗಲೂ ಅವರು ಮೇಲ್ಗಡೆನೆ ಹೋಗಿಬಿಡ್ತಾರೆ. ಇಲ್ಲಿ ಸಂಚಾರ ಮಾಡುವ ಸವಾರರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪೊಲೀಸ್ ಇಲಾಖೆ ಮತ್ತು ತಾಲೂಕಾಡಳಿತ ಕಠಿಣಾತಿ ಕಠಿಣ ಕ್ರಮವನ್ನ ವಹಿಸಿಕೊಳ್ಳಬೇಕಾಗಿದೆ. ಇಲ್ಲಿ ತುಂಬಿಕೊಂಡು ಬರುವ ಓವರ್ಲೋಡ್ ಟ್ರ್ಯಾಕ್ಟರ್ಗಳನ್ನ RTO ಇಲಾಖೆಯವರು ನಿಯಂತ್ರಣ ಮಾಡಬೇಕಾಗಿದೆ. ಟ್ರ್ಯಾಕ್ಟರ್ ಸವಾರರು ಅಡ್ಡಾದಿಡ್ಡಿಯಾಗಿ ವಾಹನವನ್ನ ಚಲಾಯಿಸುತ್ತಾರೆ ಎನ್ನುವ ಆರೋಪವೂ ಸಹ ಕೇಳಿ ಬರುತ್ತದೆ. ಅದಲ್ಲದೆ ರಸ್ತೆ ಇಕ್ಕಟ್ಟಾಗಿದ್ದು, ರಸ್ತೆಯ ಮಧ್ಯಭಾಗದಲ್ಲಿ ಡಿವೈಡರ್ಗಳನ್ನ ಕೂಡ ಅಳವಡಿಸಲಾಗಿದೆ. ಸಾಕಷ್ಟು ಸೂಚನಾ ಫಲಕಗಳನ್ನ ಕೂಡ ಇಲ್ಲಿ ಅಳವಡಿಸಲಾಗಿತ್ತು. ಆದರೆ ಟ್ರ್ಯಾಕ್ಟರ್ಗಳ ಸವಾರರು ಅದಕ್ಕೆ ಆಕ್ಸಿಡೆಂಟ್ ಮಾಡುವ ಮೂಲಕ ಆ ಎಲ್ಲ ನಾಮಫಲಕಗಳನ್ನು ಸಹ ಕಿತ್ತೆಸೆದಿದ್ದಾರೆ. ಬಹುಶಃ ಇದು ರಾಜ್ಯ ಹೆದ್ದಾರಿ ಆಗಿದ್ದರಿಂದ ಮತ್ತು ಜಮಖಂಡಿಯ ನಗರದಲ್ಲೇ ಇರುವುದರಿಂದ ಸಾಕಷ್ಟು ಜನರು ಓಡಾಡುವಂತಹ ಪ್ರದೇಶವಾಗಿದೆ. ಒಂದು ದಿನಕ್ಕೆ 3-4 ಆಕ್ಸಿಡೆಂಟ್ಗಳಾಗಿದ್ರೂ ಕೂಡ ತಾಲೂಕು ಆಡಳಿತ ಇದುವರೆಗೂ ಯಾವುದೇ ಕ್ರಮವನ್ನ ಜರುಗಿಸಿರುವುದಿಲ್ಲ. ಟ್ರ್ಯಾಕ್ಟರ್ ಸವಾರರು ನಾವೊಂದು ತಾವೊಂದು ಅಂತ ಕಾಂಪಿಟಿಷನ್ ಮೂಲಕ ಈ ರಸ್ತೆ ಮೇಲೆ ಓಡಾಡ್ತಾರೆ. ಕಾರಣ ಮತ್ತು ಪರಿಣಾಮ ಸಾಕಷ್ಟು ಟ್ರಾಫಿಕ್ ಜಾಮ್ ಕೂಡ ಇಲ್ಲಿ ಉಂಟಾಗುತ್ತೆ. ಇವರು ಓಡಾಡಿಸುವ ಅಡ್ಡಾದಿಡ್ಡಿ ವಾಹನದ ಪರಿಣಾಮವಾಗಿಯೇ ಈ ರೀತಿ ಕಬ್ಬು ತುಂಬಿದ ಟ್ರೇಲರ್ಗಳು ಉರುಳಿ ಬೀಳುತ್ತಿವೆ. ಒಂದು ವೇಳೆ ಪಾದಚಾರಿಗಳ ಮೇಲೆ, ವಾಹನ ಸವಾರರ ಮೇಲೆ ಬಿದ್ದರೆ ಅವರ ಗತಿ ಏನು ಎಂದು ತಾಲೂಕು ಆಡಳಿತ ಈ ಕೂಡಲೇ ಕಠಿಣಾತಿ ಕಠಿಣ ಗಂಭೀರ ರೂಪದಲ್ಲಿ ಈ ಪ್ರಕರಣವನ್ನ ಪರಿಗಣಿಸಬೇಕಾಗಿದೆ. ತಮ್ಮ ಫ್ಯಾಕ್ಟರಿಗಳಿಗೆ ಕಬ್ಬು ತರಿಸಿಕೊಳ್ಳುವ ಫ್ಯಾಕ್ಟರಿ ಮಾಲೀಕರು ಈ ರೀತಿಯ ಆಕ್ಸಿಡೆಂಟ್ಗಳ ಜವಾಬ್ದಾರಿಗಳನ್ನ ಹೊತ್ತುಕೊಳ್ಳುವುದಿಲ್ಲ.
ಅಲ್ಲಿ ಏನಾಗುತ್ತೋ, ಯಾರು ಸಾಯ್ತಾರೋ ಏನೋ ಕತೆ. ಒಟ್ಟಾರೆ ನಮ್ಮ ಫ್ಯಾಕ್ಟರಿಗೆ ಕಬ್ಬು ಬರಬೇಕು ಅನ್ನುವಂಥದ್ದೇ ಅವರ ಉದ್ದೇಶವಾಗಿರುತ್ತೆ. ತಾಲೂಕು ಆಡಳಿತ ಫ್ಯಾಕ್ಟರಿ ಮಾಲೀಕರ ಮೇಲೆ ಕೂಡ ಕ್ರಮವನ್ನ ಜರುಗಿಸಬೇಕು. ಈ ರೀತಿ ಅಡ್ಡಾದಿಡ್ಡಿ ವಾಹನಗಳನ್ನ ಓಡಿಸುವುದನ್ನ ನಿಷೇಧಿಸಬೇಕು. ಈ ಒಂದು ಏನು ಸ್ಪಾಟ್ ಇದೆ, ಈ ಸ್ಪಾಟ್ ನಲ್ಲಿ ಪೊಲೀಸರನ್ನ ನಿಯೋಜನೆ ಮಾಡಬೇಕು. ಏನು ಟ್ರಾಫಿಕ್ ರೂಲ್ಸ್ ಗಳಿದ್ದಾವೋ ರೂಲ್ಸ್ ಗಳನ್ನ ಇವರಿಗೆ ಕಲಿಸಬೇಕೆನ್ನುವುದೇ ಸಾರ್ವಜನಿಕರ ಒತ್ತಾಯವಾಗಿದೆ. ತುಂಬಿದ ಟ್ರ್ಯಾಕ್ಟರ್ ಒಮ್ಮೆ ಪಲ್ಟಿಯಾದರೆ ಅದನ್ನ ಕ್ಲಿಯರ್ ಮಾಡಲಿಕ್ಕೆ 3-4 ತಾಸುಗಳ ಸಮಯ ಬೇಕಾಗುತ್ತೆ. ಅಲ್ಲದೆ ಈ ಭಾಗದಲ್ಲಿ ಶಾಲಾ ವಾಹನಗಳು ತುಂಬಾನೇ ಓಡಾಡ್ತವೆ. ವಾಹನಗಳ ತುಂಬಾ ಶಾಲೆಯ ಮಕ್ಕಳು ಕೂಡ ತುಂಬಿರ್ತಾರೆ. ಒಂದು ವೇಳೆ ಅವರ ಮೇಲೆ ಈ ಟ್ರ್ಯಾಕ್ಟರ್ಗಳು ಬಿದ್ದರೆ ಅದರ ಪರಿಣಾಮ ಏನಾಗುತ್ತದೆ ತಾವು ಆಲೋಚನೆ ಮಾಡಬೇಕು. ಇಲ್ಲವಾದಲ್ಲಿ ಮಕ್ಕಳ ಶಾಲೆಗೆ ಹೋಗೋದು ಕೂಡ ವಿಳಂಬವಾಗುತ್ತದೆ. ಈ ರೀತಿ ಅನೇಕ ತೊಂದರೆಗಳನ್ನ ಈ ಒಂದು ಇಲ್ಲಿನ ಭಾಗದ ಜನರು ಅನುಭವಿಸ್ತಾ ಇದ್ದಾರೆ. ಕೂಡಲೇ ತಾಲೂಕಾಡಳಿತ ಈ ಬಗ್ಗೆ ಕಠಿಣಾತಿ ಕಠಿಣ ಕ್ರಮವನ್ನ ಜರುಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯ ಮಾಡುತ್ತಿದ್ದಾರೆ. ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನೆಲ್ ಅನ್ನ ನೋಡ್ತಾ ಇರಿ. ಯೂಟ್ಯೂಬ್ನಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.